ಧನಾತ್ಮಕ ಅಥವಾ ರಚನಾತ್ಮಕ ಸ್ವಭಾವ. ದುರದೃಷ್ಟ ಅಥವಾ ದುರದೃಷ್ಟ ಎಂದು ಉಲ್ಲೇಖಿಸಲಾದ ಲಕ್ಷಾಂತರ ಜನರು ಅನುಭವಿಸುವ ವಿಚಿತ್ರ ವಿದ್ಯಮಾನಕ್ಕೆ ಇದು ಕಾರಣವಾಗಿದೆ. ಲಕ್ಷಾಂತರ ಜನರು ತಮ್ಮನ್ನು ತಾವು ಬಡತನ ಮತ್ತು ವೈಫಲ್ಯಕ್ಕೆ ಅವನತಿ ಹೊಂದುತ್ತಾರೆ ಎಂದು ನಂಬುತ್ತಾರೆ, ಏಕೆಂದರೆ ಕೆಲವು ವಿಚಿತ್ರ ಶಕ್ತಿಯ ಮೇಲೆ ಅವರು ಯಾವುದೇ ನಿಯಂತ್ರಣವನ್ನು ಹೊಂದಿಲ್ಲ ಎಂದು ಅವರು ನಂಬುತ್ತಾರೆ. ಅವರು ತಮ್ಮ ಸ್ವಂತ ದುರದೃಷ್ಟಗಳ ಸೃಷ್ಟಿಕರ್ತರಾಗಿದ್ದಾರೆ, ಏಕೆಂದರೆ ಈ ನಕಾರಾತ್ಮಕ ನಂಬಿಕೆಯು ಉಪಪ್ರಜ್ಞೆ ಮನಸ್ಸಿನಿಂದ ಎತ್ತಿಕೊಳ್ಳಲ್ಪಟ್ಟಿದೆ ಮತ್ತು ಅದರ ಭೌತಿಕ ಸಮಾನತೆಗೆ ಅನುವಾದಿಸುತ್ತದೆ. ನಿಮ್ಮ ಉಪಪ್ರಜ್ಞೆ ಮನಸ್ಸಿಗೆ ನೀವು ಅದರ ಭೌತಿಕ ಅಥವಾ ವಿತ್ತೀಯ ಸಮಾನತೆಗೆ ಭಾಷಾಂತರಿಸಲು ಬಯಸುವ ಯಾವುದೇ ಆಸೆಯನ್ನು ನಿರೀಕ್ಷೆಯ ಸ್ಥಿತಿಯಲ್ಲಿ ಅಥವಾ ರೂಪಾಂತರವು ನಿಜವಾಗಿ ನಡೆಯುತ್ತದೆ ಎಂಬ ನಂಬಿಕೆಗೆ ವರ್ಗಾಯಿಸುವ ಮೂಲಕ ನೀವು ಪ್ರಯೋಜನ ಪಡೆಯಬಹುದು ಎಂದು ಮತ್ತೊಮ್ಮೆ ಸೂಚಿಸಲು ಇದು ಸೂಕ್ತವಾದ ಸ್ಥಳವಾಗಿದೆ. ನಿಮ್ಮ ನಂಬಿಕೆ ಅಥವಾ ನಂಬಿಕೆ ನಿಮ್ಮ ಉಪಪ್ರಜ್ಞೆ ಮನಸ್ಸಿನ ಕ್ರಿಯೆಯನ್ನು ನಿರ್ಧರಿಸುವ ಅಂಶವಾಗಿದೆ. ಅದನ್ನು ನೀಡುವಾಗ ನಿಮ್ಮ ಉಪಪ್ರಜ್ಞೆ ಮನಸ್ಸನ್ನು ಮೋಸ ಮಾಡುವುದರಿಂದ ನಿಮಗೆ ಏನೂ ಅಡ್ಡಿಯಾಗುವುದಿಲ್ಲ. ಸ್ವಯಂ ಸಲಹೆಯ ಮೂಲಕ ಸೂಚನೆಗಳು. ನಾನು ನನ್ನ ಮಗನ ಉಪಪ್ರಜ್ಞೆ ಮನಸ್ಸನ್ನು ಮೋಸಗೊಳಿಸಿದ್ದರಿಂದ. ಈ ವಂಚನೆಯನ್ನು ಹೆಚ್ಚು ವಾಸ್ತವಿಕವಾಗಿಸಲು ನಿಮ್ಮ ಉಪಪ್ರಜ್ಞೆ ಮನಸ್ಸನ್ನು ನೀವು ಕರೆದಾಗ, ನೀವು ಬೇಡಿಕೆಯಿರುವ ವಸ್ತುವಿನ ಸ್ವಾಧೀನದಲ್ಲಿ ನೀವು ಈಗಾಗಲೇ ಇದ್ದಲ್ಲಿ, ನಿಮ್ಮಂತೆಯೇ ವರ್ತಿಸಿ. ಉಪಪ್ರಜ್ಞೆ ಮನಸ್ಸು ತನ್ನ ಭೌತಿಕ ಸಮಾನವಾಗಿ ಲಭ್ಯವಿರುವ ಅತ್ಯಂತ ನೇರ ಮತ್ತು ಪ್ರಾಯೋಗಿಕ ಮಾಧ್ಯಮದಿಂದ ಯಾವುದೇ ಆದೇಶವನ್ನು ನಂಬಿಕೆ ಅಥವಾ ಆದೇಶವನ್ನು ಕೈಗೊಳ್ಳಲಾಗುತ್ತದೆ ಎಂಬ ನಂಬಿಕೆಯ ಸ್ಥಿತಿಯಲ್ಲಿ ನೀಡಲಾಗುತ್ತದೆ. ಖಂಡಿತವಾಗಿ, ಪ್ರಯೋಗ ಮತ್ತು ಅಭ್ಯಾಸದ ಮೂಲಕ ಉಪಪ್ರಜ್ಞೆ ಮನಸ್ಸಿಗೆ ನೀಡಿದ ಯಾವುದೇ ಕ್ರಮದೊಂದಿಗೆ ನಂಬಿಕೆಯನ್ನು ಬೆರೆಸುವ ಸಾಮರ್ಥ್ಯವನ್ನು ಪಡೆದುಕೊಳ್ಳುವ ಆರಂಭಿಕ ಹಂತವನ್ನು ನೀಡಲು ಸಾಕಷ್ಟು ಹೇಳಲಾಗಿದೆ. ಅಭ್ಯಾಸದ ಮೂಲಕ ಪರಿಪೂರ್ಣತೆ ಬರುತ್ತದೆ. ಕೇವಲ ಸೂಚನೆಗಳನ್ನು ಓದುವುದರಿಂದ ಬರಲು ಸಾಧ್ಯವಿಲ್ಲ. ಅಪರಾಧದ ಸಹವಾಸದಿಂದ ಒಬ್ಬ ಅಪರಾಧಿಯಾಗಬಹುದು ಎಂಬುದು ನಿಜವಾಗಿದ್ದರೆ, ಮತ್ತು ಇದು ತಿಳಿದಿರುವ ಸತ್ಯ, ಒಬ್ಬ ವ್ಯಕ್ತಿಯು ನಂಬಿಕೆಯನ್ನು ಹೊಂದಿರುವುದನ್ನು ಉಪಪ್ರಜ್ಞೆ ಮನಸ್ಸಿಗೆ ಸ್ವಯಂಪ್ರೇರಣೆಯಿಂದ ಸೂಚಿಸುವ ಮೂಲಕ ನಂಬಿಕೆಯನ್ನು ಬೆಳೆಸಿಕೊಳ್ಳಬಹುದು ಎಂಬುದು ಅಷ್ಟೇ ಸತ್ಯ. ಮನಸ್ಸು ಅಂತಿಮವಾಗಿ ಅದರ ಮೇಲೆ ಪ್ರಭಾವ ಬೀರುವ ಪ್ರಭಾವಗಳ ಸ್ವರೂಪವನ್ನು ತೆಗೆದುಕೊಳ್ಳಲು ಬರುತ್ತದೆ. ಈ ಸತ್ಯವನ್ನು ಅರ್ಥಮಾಡಿಕೊಳ್ಳಿ ಮತ್ತು ಸಕಾರಾತ್ಮಕ ಭಾವನೆಗಳನ್ನು ನಿಮ್ಮ ಮನಸ್ಸಿನ ಪ್ರಬಲ ಶಕ್ತಿಗಳಾಗಿ ಪ್ರೋತ್ಸಾಹಿಸುವುದು ಮತ್ತು ನಕಾರಾತ್ಮಕ ಭಾವನೆಗಳನ್ನು ನಿರುತ್ಸಾಹಗೊಳಿಸುವುದು ಮತ್ತು ತೊಡೆದುಹಾಕುವುದು ಏಕೆ ಅಗತ್ಯ ಎಂದು ನಿಮಗೆ ತಿಳಿಯುತ್ತದೆ. ಸಕಾರಾತ್ಮಕ ಭಾವನೆಗಳಿಂದ ಪ್ರಾಬಲ್ಯ ಹೊಂದಿರುವ ಮನಸ್ಸು, ನಂಬಿಕೆ ಎಂದು ಕರೆಯಲ್ಪಡುವ ಮನಸ್ಸಿನ ಸ್ಥಿತಿಗೆ ಅನುಕೂಲಕರವಾದ ವಾಸಸ್ಥಾನವಾಗುತ್ತದೆ. ಇಷ್ಟು ಪ್ರಾಬಲ್ಯ ಹೊಂದಿರುವ ಮನಸ್ಸು ಉಪಪ್ರಜ್ಞೆ ಮನಸ್ಸಿಗೆ ಸೂಚನೆಗಳನ್ನು ನೀಡಬಹುದು, ಅದು ತಕ್ಷಣವೇ ಸ್ವೀಕರಿಸುತ್ತದೆ ಮತ್ತು ಕಾರ್ಯನಿರ್ವಹಿಸುತ್ತದೆ.
ಎಲ್ಲಾ ಯುಗಗಳಿಂದಲೂ ಧರ್ಮವಾದಿಗಳು ಮಾನವೀಯತೆಯನ್ನು, ನಂಬಿಕೆಯನ್ನು ಹೊಂದಲು, ಇದು ಮತ್ತು ಇತರ ಸಿದ್ಧಾಂತ ಅಥವಾ ನಂಬಿಕೆಯನ್ನು ಹೊಂದಲು ಸಲಹೆ ನೀಡಿದ್ದಾರೆ, ಆದರೆ ಅವರು ನಂಬಿಕೆಯನ್ನು ಹೇಗೆ ಹೊಂದಿರಬೇಕೆಂದು ಜನರಿಗೆ ತಿಳಿಸಲು ವಿಫಲರಾಗಿದ್ದಾರೆ. ನಂಬಿಕೆಯು ಮನಸ್ಸಿನ ಸ್ಥಿತಿಯಾಗಿದೆ ಮತ್ತು ಅದು ಸ್ವಯಂ ಸಲಹೆಯಿಂದ ಪ್ರಚೋದಿಸಬಹುದು ಎಂದು ಅವರು ಹೇಳಿಲ್ಲ. ಯಾವುದೇ ಸಾಮಾನ್ಯ ಮನುಷ್ಯನು ಅರ್ಥಮಾಡಿಕೊಳ್ಳಬಹುದಾದ ಭಾಷೆಯಲ್ಲಿ, ನಂಬಿಕೆಯನ್ನು ಅಭಿವೃದ್ಧಿಪಡಿಸಬಹುದಾದ ತತ್ವದ ಬಗ್ಗೆ ತಿಳಿದಿರುವ ಎಲ್ಲವನ್ನೂ ನಾವು ವಿವರಿಸುತ್ತೇವೆ, ಅಲ್ಲಿ ಅದು ಈಗಾಗಲೇ ಅಸ್ತಿತ್ವದಲ್ಲಿಲ್ಲ. ನಿಮ್ಮ ಮೇಲೆ ನಂಬಿಕೆ ಇಡಿ, ಅನಂತದಲ್ಲಿ ನಂಬಿಕೆ. ನಾವು ಪ್ರಾರಂಭಿಸುವ ಮೊದಲು, ನಿಮಗೆ ಮತ್ತೊಮ್ಮೆ ನೆನಪಿಸಬೇಕು. ನಂಬಿಕೆಯು ಶಾಶ್ವತ ಅಮೃತ, ಇದು ಆಲೋಚನೆಯ ಪ್ರಚೋದನೆಗೆ ಜೀವನ, ಶಕ್ತಿ ಮತ್ತು ಕ್ರಿಯೆಯನ್ನು ನೀಡುತ್ತದೆ. ಮೇಲಿನ ವಾಕ್ಯವನ್ನು ಎರಡನೇ ಬಾರಿಗೆ ಓದಲು ಯೋಗ್ಯವಾಗಿದೆ ಮತ್ತು ಮೂರನೇ ಮತ್ತು ನಾಲ್ಕನೇ ಬಾರಿ ಗಟ್ಟಿಯಾಗಿ ಓದುವುದು ಯೋಗ್ಯವಾಗಿದೆ. ನಂಬಿಕೆಯು ಸಂಪತ್ತಿನ ಎಲ್ಲಾ ಸಂಗ್ರಹಣೆಯ ಆರಂಭಿಕ ಹಂತವಾಗಿದೆ. ನಂಬಿಕೆಯು ಎಲ್ಲಾ ಪವಾಡಗಳ ಆಧಾರವಾಗಿದೆ ಮತ್ತು ವಿಜ್ಞಾನದ ನಿಯಮಗಳಿಂದ ವಿಶ್ಲೇಷಿಸಲಾಗದ ಎಲ್ಲಾ ರಹಸ್ಯಗಳು. ವೈಫಲ್ಯಕ್ಕೆ ತಿಳಿದಿರುವ ಏಕೈಕ ಪ್ರತಿವಿಷವೆಂದರೆ ನಂಬಿಕೆ. ನಂಬಿಕೆಯು ಒಂದು ಅಂಶವಾಗಿದೆ, ರಾಸಾಯನಿಕ, ಇದು ಪ್ರಾರ್ಥನೆಯೊಂದಿಗೆ ಬೆರೆಸಿದಾಗ, ಅನಂತ ಬುದ್ಧಿವಂತಿಕೆಯೊಂದಿಗೆ ನೇರ ಸಂವಹನವನ್ನು ನೀಡುತ್ತದೆ. ನಂಬಿಕೆಯು ಮನುಷ್ಯನ ಸೀಮಿತ ಮನಸ್ಸಿನಿಂದ ರಚಿಸಲ್ಪಟ್ಟ ಚಿಂತನೆಯ ಸಾಮಾನ್ಯ ಕಂಪನವನ್ನು ಆಧ್ಯಾತ್ಮಿಕ ಸಮಾನಕ್ಕೆ ಪರಿವರ್ತಿಸುವ ಅಂಶವಾಗಿದೆ. ನಂಬಿಕೆಯು ಏಕೈಕ ಸಂಸ್ಥೆಯಾಗಿದ್ದು, ಅದರ ಮೂಲಕ ಅನಂತ ಬುದ್ಧಿವಂತಿಕೆಯ ಕಾಸ್ಮಿಕ್ ಶಕ್ತಿಯನ್ನು ಮನುಷ್ಯನು ಬಳಸಿಕೊಳ್ಳಬಹುದು ಮತ್ತು ಬಳಸಬಹುದಾಗಿದೆ. ಮೇಲಿನ ಪ್ರತಿಯೊಂದು ಹೇಳಿಕೆಗಳು ಪುರಾವೆಗೆ ಸಮರ್ಥವಾಗಿವೆ. ಪುರಾವೆ ಸರಳ ಮತ್ತು ಸುಲಭವಾಗಿ ಪ್ರದರ್ಶಿಸಲಾಗಿದೆ. ಇದು ಸ್ವಯಂ ಸಲಹೆಯ ತತ್ವದಲ್ಲಿ ಸುತ್ತುವರಿಯಲ್ಪಟ್ಟಿದೆ. ಆದ್ದರಿಂದ, ಸ್ವಯಂ ಸಲಹೆಯ ವಿಷಯದ ಮೇಲೆ ನಮ್ಮ ಗಮನವನ್ನು ಕೇಂದ್ರೀಕರಿಸೋಣ ಮತ್ತು ಅದು ಏನು ಮತ್ತು ಅದು ಏನನ್ನು ಸಾಧಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂಬುದನ್ನು ಕಂಡುಹಿಡಿಯೋಣ. ಹೇಳಿಕೆಯು ನಿಜವಾಗಲಿ ಅಥವಾ ಸುಳ್ಳಾಗಲಿ, ಒಬ್ಬನು ತನ್ನ ಆತ್ಮಕ್ಕೆ ಏನನ್ನು ಪುನರಾವರ್ತಿಸಿದರೂ ಅದನ್ನು ನಂಬಲು ಒಬ್ಬನು ಬರುತ್ತಾನೆ ಎಂಬುದು ಎಲ್ಲರಿಗೂ ತಿಳಿದಿರುವ ಸತ್ಯ. ಒಬ್ಬ ವ್ಯಕ್ತಿಯು ಸುಳ್ಳನ್ನು ಪದೇ ಪದೇ ಹೇಳಿದರೆ, ಅವನು ಅಂತಿಮವಾಗಿ ಸುಳ್ಳನ್ನು ಸತ್ಯವೆಂದು ಒಪ್ಪಿಕೊಳ್ಳುತ್ತಾನೆ. ಇದಲ್ಲದೆ, ಅವನು ಅದನ್ನು ಸತ್ಯವೆಂದು ನಂಬುತ್ತಾನೆ. ಪ್ರತಿಯೊಬ್ಬ ಮನುಷ್ಯನು ಅವನು ಹೇಗಿದ್ದಾನೆ, ಏಕೆಂದರೆ.